Zuber and Company, fire forensic experts and forensic engineers. Seeking answers from ashes. Seeking answers.
ಒಂದು ಕಡೆ ಬ್ಲಾಕ್ಬಸ್ಟರ್ ಸಿನಿಮಾ, ಇನ್ನೊಂದು ಕಡೆ ಬೀದಿಗಿಳಿದು ಹೋರಾಟ, ಮಧ್ಯದಲ್ಲಿ ಕೋಟ್ಯಾಂತರ ರೂಪಾಯಿಯ ಇನ್ಶೂರೆನ್ಸ್ ಪಾಲಿಸಿ. ಅರೆ, ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂತೀರಾ? ಇದೆ ಒಂದು ಸಿನಿಮಾದ ರಿಲೀಸನ್ನೇ ತಡೆದು ನಿಲ್ಲಿಸಿದ ಒಂದು ದೊಡ್ಡ ವಿವಾದದ ರೋಚಕ ಕಥೆ ಇದು. ಬನ್ನಿ, ಇದರ ಆಳಕ್ಕಿಳಿದು ನೋಡೋಣ. ಸೀನ್ ಹೇಗಿತ್ತು ಅಂದ್ರೆ, ಒಂದ್ ಕಡೆ ಸೂಪರ್ಸ್ಟಾರ್ ಜೂನಿಯರ್ ಎನ್ಟಿಆರ್ ಅವರ Adhurs ಸಿನಿಮಾ ರಿಲೀಸ್ಗೆ ರೆಡಿಯಾಗಿತ್ತು. ಇನ್ನೊಂದ್ ಕಡೆ ತೆಲಂಗಾಣದಲ್ಲಿ ಪ್ರತ್ಯೇಕ ರಾಜ್ಯದ ಹೋರಾಟದ ಕಿಚ್ಚು ಜೋರಾಗಿ ಹತ್ಕೊಂಡಿತ್ತು. ಈ ಹೋರಾಟದ ಬಿಸಿ ನೇರವಾಗಿ ಈ ಸಿನಿಮಾದ ಭವಿಷ್ಯಕ್ಕೆ ತಟ್ಟಿತ್ತು. ಸರಿ, ಸಿನಿಮಾ ವಿತರಕರಿಗೆ ದೊಡ್ಡ ನಷ್ಟ ಆಯ್ತು. ಅವರ ಮುಂದಿದ್ದ ಒಂದೇ ಒಂದು ಭರವಸೆ ಅಂದ್ರೆ ಆ ಇನ್ಶೂರೆನ್ಸ್ ಪಾಲಿಸಿ. ಆದ್ರೆ ಇನ್ಶೂರೆನ್ಸ್ ಕಂಪನಿ ₹1 ಕೂಡ ಕೊಡಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ಬಿಡ್ತು. ಯಾಕೆ? ಏನಾಗಿತ್ತು ಆ ಮುಚ್ಚಿದ ಬಾಗಿಲುಗಳ ಹಿಂದೆ? ಬನ್ನಿ, ಈ ರಹಸ್ಯದ ಗಂಟನ್ನು ಬಿಚ್ಚೋಣ. ಸರಿ, ಹಾಗಿದ್ರೆ ಕಥೆಯ ಮೂಲಕ ಹೋಗೋಣ ಬನ್ನಿ. ಒಂದು ಸಿನಿಮಾ ರಾಜಕೀಯ ಹೋರಾಟದ ಸುಳಿಯಲ್ಲಿ ಹೇಗೆ ಸಿಕ್ಕಾಕಿಕೊಳ್ತು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ಈ ಇಡೀ ಪ್ರಕರಣದಲ್ಲಿ ನಾಲ್ಕು ಮುಖ್ಯ ಪಾರ್ಟಿಗಳಿವೆ. ಮೊದಲನೆಯದು Adhurs ಸಿನಿಮಾ, ಎರಡನೆಯದು ಈ ಸಿನಿಮಾವನ್ನು ಜನರಿಗೆ ತಲುಪಿಸಬೇಕಿದ್ದ ಡಿಸ್ಟ್ರಿಬ್ಯೂಟರ್ಸ್, ಮೂರನೆಯದು ತೆಲಂಗಾಣ ಚಳುವಳಿ. ಈ ಸಿನಿಮಾಗೆ ಪೊಲಿಟಿಕಲ್ ಸಪೋರ್ಟ್ ಇದೆ ಅಂತ ಆರೋಪಿಸಿ ಥಿಯೇಟರ್ಗಳನ್ನೇ ಬಂದ್ ಮಾಡಿಸೋಕೆ ಮುಂದಾಗಿದ್ರು. ಮತ್ತು ನಾಲ್ಕನೆಯದು ಇಂಥ ಟೈಮ್ನಲ್ಲಿ ರಕ್ಷಣೆ ಕೊಡಬೇಕಿದ್ದ ಆ ಇನ್ಶೂರೆನ್ಸ್ ಪಾಲಿಸಿ. ಅಂದುಕೊಂಡಿದ್ದೆಲ್ಲ ಆಗಿದ್ರೆ ಇದೇ ಅವರ ಸೇಫ್ಟಿ ನೆಟ್ ಆಗ್ಬೇಕಿತ್ತು. ಸಿನಿಮಾ ರಿಲೀಸ್ ಟೈಮಲ್ಲಿ ಈ ಪ್ರತಿಭಟನೆ, ಗಲಾಟೆಯಿಂದ ಡಿಸ್ಟ್ರಿಬ್ಯೂಟರ್ಸ್ಗೆ ಹೆವಿ ಲಾಸ್ ಆಯ್ತು. ಸರಿ, ಅವರು ಇನ್ಶೂರೆನ್ಸ್ ಕ್ಲೇಮ್ ಮಾಡಿದ್ರು. ಆದ್ರೆ ಕಂಪನಿ ಅದನ್ನ ನೇರವಾಗಿ ರಿಜೆಕ್ಟ್ ಮಾಡ್ಬಿಡ್ತು. ನಿಜವಾದ ಕಥೆ ಶುರುವಾಗಿದ್ದೇ ಇಲ್ಲಿಂದ. ಈಗ ಸ್ಕ್ರೀನ್ ಮೇಲೆ ನೋಡಿ, ಇದೆಯಲ್ಲ, ಇದೊಂದು ಬರೀ ಪೇಪರ್ ಅಲ್ಲ, ಕೋಟ್ಯಾಂತರ ರೂಪಾಯಿಯ ಭರವಸೆಯನ್ನೇ ಪುಡಿಗಟ್ಟಿದ ಒಂದು document. June 12, 2012, Oriental Insurance Company ನಾವು ದುಡ್ಡು ಕೊಡಲ್ಲ ಅಂತ ಫೈನಲ್ ಆಗಿ ಹೇಳಿದ ಆ ಅಫಿಷಿಯಲ್ ಲೆಟರ್. ಹಾಗಿದ್ರೆ ಇನ್ಶೂರೆನ್ಸ್ ಕಂಪನಿ ಕೊಟ್ಟ ಕಾರಣಗಳೇನು? ಅವರು ಮೇನ್ ಆಗಿ ಎರಡು ಪಾಯಿಂಟ್ಸ್ ಮುಂದಿಟ್ರು. Number 1, cinema release date change ಆಗಿದ್ದನ್ನ ನೀವು ನಮಗೆ ತಿಳಿಸ್ಲೇ ಇಲ್ಲ, ಸೊ ರೂಲ್ಸ್ ಬ್ರೇಕ್ ಮಾಡಿದಿರಾ. ನಂಬರ್ 2, ಸಿನಿಮಾ ಪ್ರೊಡ್ಯೂಸರ್ ಕೊಟ್ಟ ಪ್ರಚೋದನಕಾರಿ ಸ್ಟೇಟ್ಮೆಂಟ್ಸ್ಗಳಿಂದ ಸಿಚುವೇಶನ್ ಹಾಳಾಯ್ತು, ನಷ್ಟ ಜಾಸ್ತಿ ಆಯ್ತು, ಅದಕ್ಕೆ ನಾವು ಜವಾಬ್ದಾರಿಯಲ್ಲ. ಈ ಎರಡು ಕಾರಣಗಳನ್ನೇ ಅವರು ಅಸ್ತ್ರವಾಗಿ ಬಳಸ್ಕೊಂಡ್ರು. ಸರಿ, ಈಗ ಕಥೆಯ ಇನ್ನೊಂದ್ ಸೈಡ್ ನೋಡೋಣ. ಡಿಸ್ಟ್ರಿಬ್ಯೂಟರ್ ಸುಮ್ನೆ ಕೂರ್ಲಿಲ್ಲ. ಇನ್ಶೂರೆನ್ಸ್ ಕಂಪನಿಯ ಪ್ರತಿಯೊಂದು ಆರೋಪವನ್ನು ಸುಳ್ಳು ಅಂತ ಪ್ರೂವ್ ಮಾಡೋಕೆ ಅವರು ಡಾಕ್ಯುಮೆಂಟ್ಸನ್ನೇ ತಮ್ಮ ಅಸ್ತ್ರಗಳನ್ನಾಗಿ ಮಾಡ್ಕೊಂಡ್ರು. ಬನ್ನಿ, ಆ ಪೇಪರ್ ಟ್ರೇಲನ್ನ ಫಾಲೋ ಮಾಡೋಣ.
ಇನ್ಶೂರೆನ್ಸ್ ಕಂಪನಿ ಏನು ಹೇಳಿತ್ತು? ನಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂತ, ಅಲ್ವಾ? ಆದ್ರೆ ಈ ಟೈಮ್ ಲೈನ್ ಒಮ್ಮೆ ನೋಡಿ. ಡಿಸೆಂಬರ್ 17 ರಿಲೀಸ್ ಪೋಸ್ಟ್ಪೋನ್ ಆದ ಬಗ್ಗೆ ಇಮೇಲ್ ಹೋಗಿದೆ. ಡಿಸೆಂಬರ್ 31 ಅದರಿಂದಾದ ಪ್ರಚಾರದ ಖರ್ಚಿಗೆ ಕ್ಲೇಮ್ ಕೂಡ ಫೈಲ್ ಆಗಿದೆ. ಜನವರಿ 11 ಫೈನಲ್ ರಿಲೀಸ್ ಡೇಟ್ ಬಗ್ಗೆನೂ ಇಮೇಲ್ ಕಳಿಸಿದ್ದಾರೆ. ಕೊನೆಗೆ ಜಾನ್ವರಿ 12ರಂದು ಬ್ರೋಕರ್ ಆ ಇನ್ಫೋನ ಕಂಪನಿಗೆ ಫಾರ್ವರ್ಡ್ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಂದು ಸ್ಟೆಪ್ನಲ್ಲೂ ಕಮ್ಯುನಿಕೇಷನ್ ಆಗಿದೆ. ಇಲ್ನೋಡಿ, ಇದು ಫಸ್ಟ್ ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಪ್ರೂಫ್, ಡಿಸೆಂಬರ್ 17ರ ಇಮೇಲ್. ಇದರಲ್ಲಿ ಬರೀ ಇನ್ಫಾರ್ಮೇಷನ್ ಇಲ್ಲ, ಒಂದು ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೂಡ ಇದೆ. ಪ್ಲೀಸ್ ಓರಿಯೆಂಟಲ್ ಇನ್ಶೂರೆನ್ಸ್ಗೆ ವಿಷಯ ತಿಳಿಸಿ ಅಂತ. ಅಂದ್ರೆ ಡಿಸ್ಟ್ರಿಬ್ಯೂಟರ್ಸ್ ಸುಮ್ನೆ ಕೂತಿರ್ಲಿಲ್ಲ, ಇನ್ಫೋ ಪಾಸ್ ಮಾಡಕ್ಕೆ ಅವರ ಕಡೆಯಿಂದೇ ಮೊದಲ ಸ್ಟೆಪ್ ತಗೊಂಡಿದ್ರು ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಾ? ಇನ್ನೂ ಡೌಟೇ ಬೇಡ. ಈ ಇಮೇಲ್ ನೋಡಿ. ಜನವರಿ 12ರಂದು ಬ್ರೋಕರ್ ಆ ಫೈನಲ್ ರಿಲೀಸ್ ಡೇಟ್ ಇನ್ಫೋನ ಡೈರೆಕ್ಟಾಗಿ ಇನ್ಶೂರೆನ್ಸ್ ಕಂಪನಿಯ ಒಬ್ಬ ಎಂಪ್ಲಾಯಿಯ ಇನ್ಬಾಕ್ಸಿಗೆ ಫಾರ್ವರ್ಡ್ ಮಾಡಿದ್ದಾರೆ. ನಮ್ಗೆ ಮಾಹಿತಿ ಸಿಕ್ಕಿಲ್ಲ ಅನ್ನೋ ವಾದ ಇಲ್ಲಿಗೆ ಕಂಪ್ಲೀಟ್ ಆಗಿ ಖಾಲಿಯಾಗುತ್ತೆ. ಆದ್ರೆ ಇದಕ್ಕಿಂತ ದೊಡ್ಡ ಟ್ವಿಸ್ಟ್ ಅಂದ್ರೆ, ಅತಿ ದೊಡ್ಡ ಸಾಕ್ಷಿ ಸಿಕ್ಕಿದ್ದೇ ಬೇರೆ ಕಡೆಯಿಂದ ಅಲ್ಲ, ಸ್ವತಃ ಇನ್ಶೂರೆನ್ಸ್ ಕಂಪನಿಯವರೇ ಕೋರ್ಟಿಗೆ ಕೊಟ್ಟ ಅಫಿಡವಿಟ್ನಿಂದ. ಅವರೇ ಅದರಲ್ಲಿ ಒಪ್ಪುಕೊಂಡಿದ್ದಾರೆ, ಹೌದು, ನಾವು ರಿಲೀಸ್ ಡೇಟ್ ಚೇಂಜ್ ಮಾಡೋಕೆ ಒಪ್ಪಿಗೆ ಕೊಟ್ಟಿದ್ವಿ ಅಂತ. ಅಬ್ಬಾ, ತಮ್ಮ ಮಾತಲ್ಲೇ ತಾವೇ ಸಿಕ್ಕಿ ಹಾಕೊಂಡ್ರು. ಇದು ಅವರ ವಾದಕ್ಕೆ ಬಿದ್ದ ಕೊನೆಯ ಮೊಳೆ. ಸರಿ, ಇಲ್ಲಿ ಸಿಕ್ಕಿಬಿದ್ದ ಮೇಲೆ ಇನ್ಶೂರೆನ್ಸ್ ಕಂಪನಿ ಪ್ಲೇಟ್ ಚೇಂಜ್ ಮಾಡ್ತು. ನೀವು ಡೈರೆಕ್ಟಾಗಿ ನಮ್ಗೆ ಹೇಳ್ಬೇಕಿತ್ತು, ಬ್ರೋಕರ್ ಮೂಲಕ ಯಾಕೆ ಹೇಳ್ದ್ರಿ ಅಂತ ಹೊಸ ವಾದ ಶುರು ಮಾಡಿದ್ರು. ಆದ್ರೆ ಕಾನೂನ್ ಪ್ರಕಾರ ಒಬ್ಬ ಬ್ರೋಕರ್ನ ರೋಲ್ ಏನು, ಅದನ್ನೊಮ್ಮೆ ನೋಡೋಣ ಬನ್ನಿ. ಹಾಗಿದ್ರೆ ಈ ಇನ್ಶೂರೆನ್ಸ್ ಬ್ರೋಕರ್ ಅಂದ್ರೆ ಯಾರು? ಅವರು ಸುಮ್ನೆ ಒಬ್ಬ ಮಿಡ್ಲ್ ಮ್ಯಾನ್ ಅಲ್ಲ. ಕಾನೂನು ಪ್ರಕಾರ ಇವರು ಲೈಸೆನ್ಸ್ ಇರೋ ಪ್ರೊಫೆಷನಲ್ಸ್. ಇವರ ಕೆಲಸವೇ ತಮ್ಮ ಕ್ಲೈಂಟ್ಸ್ ಪರವಾಗಿ ನಿಂತು ಇನ್ಶೂರೆನ್ಸ್ ಕಂಪನಿಗಳ ಜೊತೆ ಡೀಲ್ ಮಾಡೋದು. ಅಷ್ಟೇ ಅಲ್ಲ, ಬ್ರೋಕರ್ಗಳಿಗೆ ಅಂತಾನೇ ಒಂದು ಕೋಡ್ ಆಫ್ ಕಂಡಕ್ಟ್ ಇದೆ. ಅದರಲ್ಲೊಂದು ಬಹಳ ಮುಖ್ಯವಾದ ರೂಲ್ ಏನಪ್ಪಾ ಅಂದ್ರೆ, ಕ್ಲೈಂಟ್ ಕಡೆಯಿಂದ ಬಂದ ಯಾವುದೇ ಇನ್ಫಾರ್ಮೇಷನ್ ಅನ್ನು ಸ್ವಲ್ಪನೂ ಲೇಟ್ ಮಾಡದೆ ಇನ್ಶೂರೆನ್ಸ್ ಕಂಪನಿಗೆ ತಲುಪಿಸಬೇಕು. ಸಿಂಪಲ್ ಆಗಿ ಹೇಳೋದಾದ್ರೆ, ಕ್ಲೈಂಟ್ ಬ್ರೋಕರ್ಗೆ ಹೇಳಿದ್ರೆ ಅದು ಕಂಪನಿಗೆ ಹೇಳ್ದ ಹಾಗೇನೆ ಲೆಕ್ಕ. ಬ್ರೋಕರ್ ಅನ್ನೋದು ಒಂದು ಅಫಿಷಿಯಲ್ ಬ್ರಿಡ್ಜ್ ಇದ್ದ ಹಾಗೆ. ಸರಿ, ಈ ಎಲ್ಲಾ ಸಾಕ್ಷ್ಯ, ವಾದ ಪ್ರತಿವಾದ ಎಲ್ಲವನ್ನೂ ಕೇಳಿದ್ಮೇಲೆ ದೇಶದ ಟಾಪ್ ಕನ್ಸ್ಯೂಮರ್ ಕಮಿಷನ್ ಯಾವ ತೀರ್ಮಾನಕ್ಕೆ ಬಂತು? ಕತೆಯ ಕ್ಲೈಮ್ಯಾಕ್ಸ್ ಇಲ್ಲೇ ಇದೆ. ಕಮಿಷನ್ ತನ್ನ ಜಜ್ಮೆಂಟಲ್ಲಿ ತುಂಬಾನೇ ಕ್ಲಿಯರ್ ಆಗಿ ಹೇಳಿತು. ಇನ್ಶೂರೆನ್ಸ್ ಕಂಪನಿಯ ನಮ್ಗೆ ಇನ್ಫೋನೇ ಬಂದಿಲ್ಲ ಅನ್ನೋ ವಾದ ಇದೆಯಲ್ಲ, ಅದು ತಪ್ಪಾಗಿದೆ, ಅಷ್ಟೇ ಅಲ್ಲ, ರೆಕಾರ್ಡ್ಸ್ಗೆ ವಿರುದ್ಧವಾಗಿದೆ ಅಂತ ಖಡಕ್ಕಾಗಿ ಹೇಳ್ಬಿಡ್ತು. ಕಮಿಷನ್ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಇನ್ಶೂರೆನ್ಸ್ ಕಂಪನಿಯ ನಡವಳಿಕೆ ಬಗ್ಗೆ ತುಂಬಾನೇ ಸ್ಟ್ರಾಂಗ್ ಆಗಿ ಮಾತಾಡ್ತು. ಇದೆಲ್ಲ ಒಂದು ನ್ಯಾಯಬದ್ಧವಾದ ಕ್ಲೇಮನ್ನ ಕೊಡದೇ ಇರೋದಕ್ಕೆ ಕಂಪನಿ ಹುಡ್ಕೊಂಡಿರೋ ಒಂದು ಕುಂಟು ನೆಪ ಅಂತ ನೇರವಾಗಿ ಹೇಳಿತು. ಇದಕ್ಕಿಂತ ದೊಡ್ಡ ಮಾತು ಬೇಕಾ?
ಹಾಗಿದ್ರೆ ಆ ಪ್ರೊಡ್ಯೂಸರ್ ಸ್ಟೇಟ್ಮೆಂಟ್ ಬಗ್ಗೆ ಕಂಪನಿ ಮಾಡಿದ ಆರೋಪ ಏನಾಯ್ತು? ಕಮಿಷನ್ ಅದನ್ನೂ ರಿಜೆಕ್ಟ್ ಮಾಡ್ತು. ಯಾಕೆಂದ್ರೆ ಒಂದು, ಅದಕ್ಕೆ ನಿಮ್ಮತ್ರ ಯಾವುದೇ ಪ್ರೂಫ್ ಇಲ್ಲ. ಎರಡು, ಪ್ರೊಡ್ಯೂಸರ್ ಏನೋ ಹೇಳಿದ್ರೆ ಅದಕ್ಕೆ ಡಿಸ್ಟ್ರಿಬ್ಯೂಟರ್ ಹೇಗೆ ಜವಾಬ್ದಾರಿ ಆಗ್ತಾರೆ ಅಂತ ಪ್ರಶ್ನೆ ಮಾಡ್ತು. ಲಾಸ್ ಆಗೋಕೆ ನಿಜವಾದ ಕಾರಣ ತೆಲಂಗಾಣ ಹೋರಾಟವೇ ಹೊರ್ತು ಯಾರದ್ದೋ ಮಾತುಗಳಲ್ಲ ಅಂತ ಕ್ಲಿಯರ್ ಮಾಡ್ತು. ಹಾಗಿದ್ರೆ ಇಷ್ಟು ದೊಡ್ಡ ಕಾನೂನು ಹೋರಾಟದ ಫೈನಲ್ ರಿಸಲ್ಟ್ ಏನಾಯ್ತು? ಈ ಕೋಟ್ಯಾಂತರ ರೂಪಾಯಿಯ ಕೇಸ್ನಿಂದ ನಾವೆಲ್ಲರೂ ಕಲಿಬೇಕಾದ ಪಾಠವಾದ್ರೂ ಏನು? ಕೊನೆಗೆ ಎಲ್ಲವೂ ಬಂದು ನಿಲ್ಲೋದು ಅಕೌಂಟ್ಸ್ಗೆ. ಕಮಿಷನ್ ಟೋಟಲ್ ಲಾಸ್ 3 ಕೋಟಿ 85 ಲಕ್ಷ ಅಂತ ಕ್ಯಾಲ್ಕುಲೇಟ್ ಮಾಡ್ತು. ಅದರಲ್ಲಿ ಪಾಲಿಸಿ ರೂಲ್ಸ್ ಪ್ರಕಾರ 5 ಲಕ್ಷ ಎಕ್ಸೆಸ್ ಅಂತ ಕಟ್ ಮಾಡಿದಾಗ ಕೊನೆಗೆ ಡಿಸ್ಟ್ರಿಬ್ಯೂಟರ್ಸ್ಗೆ ಸಿಗಬೇಕಿದ್ದ ನೆಟ್ ಅಮೌಂಟ್ ₹3,80,35,045. ಅಷ್ಟೇ ಅಲ್ಲ, ಇಷ್ಟೋ ವರ್ಷ ಲೇಟ್ ಮಾಡಿದಕ್ಕೆ 6% ಬಡ್ಡಿ, ಕಿರುಕುಳ ಕೊಟ್ಟಿದ್ದಕ್ಕೆ ₹1 ಲಕ್ಷ ಮತ್ತೆ ಕೇಸ್ ಖರ್ಚಿಗೆ ಅಂತ ಇನ್ನೊಂದು ₹50,000 ಕೊಡಬೇಕು ಅಂತ ಆರ್ಡರ್ ಮಾಡ್ತು. ನೋಡಿ, ಈ ಇಡೀ ಕಥೆಯ ಮಾರಲ್ ಆಫ್ the story ತುಂಬಾನೇ ಸಿಂಪಲ್. ಇಲ್ಲಿ ಗೆದ್ದಿದ್ದು ಬರೀ ಸತ್ಯ ಅಂತ ಅಲ್ಲ, ಸಾಕ್ಷಿ ಸಮೇತ ಇದ್ದ ಸತ್ಯ. ಅವ್ರು ಕಳಿಸಿದ ಪ್ರತಿಯೊಂದು ಇಮೇಲ್, ಕೊಟ್ಟ ಪ್ರತಿಯೊಂದು ಲೆಟರ್, ಹೀಗೆ ಪ್ರತಿಯೊಂದನ್ನೂ ನೀಟಾಗಿ ಡಾಕ್ಯುಮೆಂಟ್ ಮಾಡಿದ್ದೇ ಅವರ ದೊಡ್ಡ ಪ್ಲಸ್ ಪಾಯಿಂಟ್ ಆಯ್ತು. ಕೊನೆಗೆ ಅಕ್ಷರಗಳೇ ಅಸ್ತ್ರಗಳಾಗಿ ಒಂದು ದೊಡ್ಡ ಕಂಪನಿಯ ವಾದದ ಕೋಟೆಯನ್ನೇ ಒಡೆದಾಕಿದ್ವು. ಈ ಕಥೆಯಿಂದ ಕಲಿಯೋ ಪಾಠ ನಮಗೆಲ್ಲರಿಗೂ ಅಪ್ಲೈ ಆಗುತ್ತೆ. ಅದಕ್ಕೆ ಈ ಒಂದು ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಲ ಯಾವುದಾದ್ರೂ ಡಾಕ್ಯುಮೆಂಟ್ಗೆ ಸೈನ್ ಮಾಡೋ ಮೊದಲು ಒಮ್ಮೆ ಯೋಚನೆ ಮಾಡಿ. ಆ ಸಣ್ಣ ಅಕ್ಷರಗಳಲ್ಲಿ, ಅಂದ್ರೆ ಫೈನ್ ಪ್ರಿಂಟ್ನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಕಥೆ ಅಡಗಿರಬಹುದು. ಹಾಗೆಂದ್ರೆ ಹೇಳಿ, ಕೊನೆ ಸಲ ಆ ಫೈನ್ ಪ್ರಿಂಟ್ ಓದಿದ್ದು ಯಾವಾಗ?